ಇನ್ನು ಬೀದಿ ನಾಯಿಗಳಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ನಡೆಸಿದ ಸಂತಾನಹರಣ ಶಸ್ತ್ರಚಿಕಿತ್ಸೆ ವ್ಯರ್ಥವಾಗಿ ನಾಯಿಗಳು ಈಗ ಮರಿ ಹಾಕುತ್ತಿದೆ ಎಂದು ಕುಮಟಾ ಪುರಸಭಾ ಸದಸ್ಯ ಸಂತೋಷ್ ನಾಯ್ಕ್ ಅಸಮಾಧಾನ ವ್ಯಕ್ತಪಡಿಸಿದರು. ಅವರು ಪಟ್ಟಣದ ರಾರಾ ಅಣ್ಣ ಪೈ ಸಭಾಭವನದಲ್ಲಿ ಪುರಸಭಾಧ್ಯಕ್ಷೆ ಮೋಹಿನಿ ಗೌಡ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಈ ವಿಷಯ ಪ್ರಸ್ತಾಪಿಸಿದರು. ಶಸ್ತ್ರಚಿಕಿತ್ಸೆಗೆ ಪ್ರತಿ ನಾಯಿಗೆ 110 ರೂಪಾಯಿಗಳಂತೆ ಪುರಸಭೆ ಪಾವತಿಸಬೇಕಿದೆ. ಸಂತಾನಹರಣ ಚಿಕಿತ್ಸೆ ಕೈಗೊಳ್ಳಲು ನಿರ್ಮಿಸಿದ್ದ ಟೆಂಟ್ಗೆ ತಿಂಗಳಿಗೆ 30,000 ರೂಪಾಯಿ ಬಾಡಿಗೆಯಂತೆ 2 ತಿಂಗಳಿಗೆ 60,000 ರೂಪಾಯಿ ತುಂಬಬೇಕಿದೆ. ಒಟ್ಟು 640 ಬೀದಿ ನಾಯಿಗೆ ಶಸ್ತ್ರಚಿಕಿತ್ಸೆ ಮಾಡಲಾಗಿದ್ದು 7,10,400 ರೂಪಾಯಿ ವೆಚ್ಚ ತಗುಲಿದೆ. ಆದರೆ ಮರಿ ಹಾಕಲು ಪ್ರಾರಂಭಿಸಿ ಇದು ವ್ಯರ್ಥವಾದಂತಾಗಿದೆ ಎಂದರು. ಮುಖ್ಯಾಧಿಕಾರಿ ಸುರೇಶ್ ಎಂಕೆ ಪ್ರತಿಕ್ರಿಯಿಸಿ, ಶಸ್ತ್ರಚಿಕಿತ್ಸೆ ಮಾಡಿದ ನಾಯಿಯ ಕಿವಿಗೆ ವಿ ಆಕಾರದಲ್ಲಿ ಗಾಯದ ಗುರುತು ಮಾಡಲಾಗಿದ್ದು ಪರಿಶೀಲಿಸಬಹುದು ಎಂದರು.
ಒಂದು ನಾಯಿ ಹಿಡಿದ ಮೇಲೆ 4 ದಿನ ಇಟ್ಕೊಳ್ತಿದ್ರು. ಆ 4 ದಿನ ನಾಯಿಗೆ ಕಚ್ಚಬಾರ್ದು ಅಂತ ಬೋರ್ಡ್ ರೆಡಿ ಆಗಿತ್ತು. ಈಗ ನಮ್ಮ ಹತ್ರ ಆಪರೇಷನ್ ಥಿಯೇಟರ್ ರೆಡಿ ಮಾಡಿ ಕೋಟೆ ಇದೆ, ಮತ್ತೆ ನಾಯಿಗಳನ್ನ ಹಿಡ್ಲಿಕ್ಕೆ ಮಾಡಿದ ಶೆಡ್ಗಳ ಕೋಟೆಗಳಿದೆ ನಮ್ಮ ಹತ್ರ. ಡಾಕ್ಯುಮೆಂಟ್ರಿ ಸರಿ ಇದೆ.
ಪಟ್ಟಣದಲ್ಲಿ ಮಳೆಗಾಲಕ್ಕೆ ಮುಂಚೆ ಮಾಡಬೇಕಾದ ಚರಂಡಿ ಹೂಳೆತ್ತುವ ಕಾಮಗಾರಿ ಇನ್ನು ಬಹಳಷ್ಟು ಕಡೆಗಳಲ್ಲಿ ಬಾಕಿ ಇದೆ. ಮಾಡಿದ ಕೆಲಸವೂ ಸರಿಯಾಗಿಲ್ಲ ಎಂದು ಹಲವು ಸದಸ್ಯರು ಆಕ್ಷೇಪಿಸಿದರು. ಇನ್ನು ಕೊರೋನಾ ಲಾಕ್ಡೌನ್ ಸಂದರ್ಭದಲ್ಲಿ ನಡೆಸಿದ ಚರಂಡಿ ಹೂಳೆತ್ತಿಸಿ ಸ್ವಚ್ಛಗೊಳಿಸುವ ಕಾಮಗಾರಿಗೆ ಸಂಬಂಧಿಸಿ ಸಭೆಯ ಅನುಮೋದನೆಗೆ ವಿಷಯ ಪ್ರಸ್ತಾಪಿಸಿದಾಗ ಸಭೆಯಲ್ಲಿ ಬಹುತೇಕ ಎಲ್ಲ ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿ ವಾರ್ಡಿನ ಬಹಳಷ್ಟು ಕಡೆಗಳಲ್ಲಿ ಚರಂಡಿ ಹೂಳೆತ್ತಿಲ್ಲ. ಹೂಳೆತ್ತಿದ ಬಳಿಕ ಹೂಳನ್ನ ಅಲ್ಲಿಯೇ 4-5 ದಿನ ಬಿಟ್ಟಿದ್ರಿಂದ ಮಳೆಗೆ ಪುನಃ ಹೂಳು ಗಟಾರ್ ಸೇರಿದೆ. ಮಾಡಿದ ಕೆಲಸ ಸರಿಯಾಗಿಲ್ಲ. ಮಳೆಗಾಲ ಮುಗಿಯುವವರೆಗೂ ಹೂಳೆತ್ತುವ ಕೆಲಸ ಮಾಡುತ್ತಲೇ ಇರ್ತೀರಾ ಎಂದು ಕೆಲ ಸದಸ್ಯರು ಪ್ರಶ್ನಿಸಿದ್ರು. ಉಪಾಧ್ಯಕ್ಷ ರಾಜೇಶ್ ಪೈ ಉತ್ತರಿಸಿ, ಕೆಲಸಗಾರರ ಲಭ್ಯತೆಯ ಆಧಾರದಲ್ಲಿ ಪ್ರತಿ ವಾರ್ಡಿನಲ್ಲೂ ವೇಗವಾಗಿ ಕೆಲಸ ನಡೆಸಲಾಗುತ್ತಿದೆ ಎಂದರು. ಪುರಸಭೆಯ ತರಕಾರಿ ಮಾರುಕಟ್ಟೆ ಬಳಿಯ ಹಳೆಯ ಬಸ್ ನಿಲ್ದಾಣ ತೆರವುಗೊಳಿಸುವ ಕುರಿತು ಮುಖ್ಯಾಧಿಕಾರಿ ಸುರೇಶ್ ಎಂಕೆ ಸದಸ್ಯರ ಅನುಮತಿ ಕೋರಿದ್ರು. ಇದೇ ರೀತಿ ಹಳೆ ಮೀನುಪೇಟೆ ಬಳಿಯ ಶಿಥಿಲ ಕಟ್ಟಡಗಳನ್ನ ಕೂಡ ಕೂಡಲೇ ತೆರವುಗೊಳಿಸದಿದ್ರೆ ಅಪಾಯವಿದೆ ಎಂದು ಸದಸ್ಯ ಸಂತೋಷ್ ನಾಯ್ಕ್ ಎಚ್ಚರಿಸಿದ್ರು.
ಸ್ಪೆಷಲ್ ಗ್ರಾಂಟ್ ತಂದು ರಸ್ತೆ ಮಾಡ್ರಲ್ಲಿ 5 ಕೋಟಿ ರೂಪಾಯಿ, 3 ಕೋಟಿ ರೂಪಾಯಿ ಯಾವ ಯಾವ ಲಾಸ್ಟ್ ಇಯರ್ ನಾವು 5 ವರ್ಷದಲ್ಲಿ ಯಾವಾಗೂ ಸ್ಪೆಷಲ್ ಗ್ರಾಂಟ್ ತಂದಿಲ್ಲ. ಈಗ ನೀವು ಒಂದು ಮನೆ ಪರ್ಮಿಷನ್ ಕೊಡ್ಬೋದು, ಆ ಮನೆ ಹಿಂದ್ ಬದಿಗೆ ಬಹಳ ಮನೆ ಇರ್ತದೆ. ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಿಲ್ಲ, ನೀವು ಯಾರೇ ಹೋದ್ರು ಅದು ಅಬ್ಸರ್ವ್ ಮಾಡಿ. ಅಲ್ಲಿ ಹಿಂದಿದ್ದ ಮನೆ ಏನ ಮುಂದಿದ್ದವರು ಈಗ ಬತ್ರು, ಈಗ ರಸ್ತೆ ಸೈಡ್ ಮನೆ ತಂದು ಹೇಳ್ತರು, ಈಗ ಅವ್ರು ಮನೆ ಕಟ್ತರು ಹೋದ್ರು, ಪಾಪ ಹಿಂದಿದ್ದರು ಪಶ್ಚಾತ್ತಾಪ ಪಡ್ಬೇಕು. ಆವಾಗ ಅವರಿಗೆ ಹಿಂದ್ ಬದಿಗೂ ಒಂದು ಕಾಲ್ ದಾರಿ ಮಾಡೋಂಗೆ ಅದು ಆಪ್ಷನ್ ಮಾಡಿ ಆ ರೀತಿ ಮಾಡಿಸಿ ಮುಂದೆ ಏನಾಗ್ತದೆ ಅಂದ್ರೆ, ಇಲ್ಲ ಬಿಟ್ರೆ ಪಾಪ ಹಿಂದಿದ್ದರು ಏರೋಪ್ಲೇನ್ ತಗೊಂಡೇ ಕೆಳಗಿರೋ ಪರಿಸ್ಥಿತಿ ಬರ್ತದೆ, ಬ್ಲಾಕ್ ಮಾಡ್ಬಿಡ್ತಾರೆ ಹಿಂಗೆ. 60,000 ರೂಪಾಯಿ ಬಾಡಿಗೆ ಜಾಸ್ತಿ ಅದು. 2 ತಿಂಗಳಲ್ಲಿ ಕುಮಟಾದಲ್ಲಿ ಎಲ್ಲೂ ಇಲ್ಲ 60,000 ರೂಪಾಯಿ ಬಾಡಿಗೆ, ತಿಂಗಳಿಗೆ 30,000 ರೂಪಾಯಿ ಬಾಡಿಗೆ ಇಲ್ಲ ಅದು.
ಈ ಸಂದರ್ಭದಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಅನಿಲ್ ಹರ್ಮಲ್ಕರ್ ಹಾಗೂ ಇತರ ಸದಸ್ಯರು ಹಾಜರಿದ್ದರು.